ಅನಂತಮೂರ್ತಿಯವರು ಯಾರ ಬಗ್ಗೆ ಬೇಕಾದರೂ ತುಂಬ ಮೋಹ ಹುಟ್ಟಿಸುವ ಹಾಗೆ ಮಾತನಾಡ್ಬಿಡೋರು ಕೆಲವು ಸಲ. ಅವರು ಲಂಕೇಶ್ ಬಗ್ಗೆ ಮಾತಾಡಿದರೆ, ಬೇಂದ್ರೆ ಬಗ್ಗೆ ಮಾತಾಡಿದರೆ, ತೇಜಸ್ವಿಯವ್ರ ಬಗ್ಗೆ ಮಾತನಾಡಿದ್ರೆ, ಕುವೆಂಪು ಬಗ್ಗೆ ಮಾತಾಡಿದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಕೇಳೋದಕ್ಕೆ. ಆದರೆ ಎಷ್ಟೋ ಕಡೆ ಅದು ಒಳಮನಸ್ಸಿನಿಂದ ಬಂದದ್ದ. ಯಾಕಂದರೆ ತೇಜಸ್ವಿ ತೀರ್ಕೊಂಡಾಗ ಅನಂತಮೂರ್ತಿಯವರು ಹೇಳಿದರು, ಲಂಕೇಶ್ ಇಲ್ಲದ ಲೋಕದಲ್ಲಿ ನಾನು ಇರಬಲ್ಲೆ, ತೇಜಸ್ವಿ ಇಲ್ಲದ ಜಗತ್ತಿನಲ್ಲಿ ಇರೋದಿಲ್ಲ ಅನ್ನೋ ಒಂದು ಮಾತು. ಲಂಕೇಶ್ ಹೇಳೋರು ಯಾವಾಗಲೂ, ನನಗಿಂತ ಅನಂತಮೂರ್ತಿ 2 ವರ್ಷ ದೊಡ್ಡವರು, ತೇಜಸ್ವಿ 2 ವರ್ಷ ಚಿಕ್ಕವರು ಅನ್ನೋ ಒಂದು ಮಾತು. ಆ ಮೂವರು ಕೂಡ ಕನ್ನಡ ಕಥನ ಸಾಹಿತ್ಯಕ್ಕೆ ಬಂದ ಸಂದರ್ಭ ಇದೆಯಲ್ಲ, ಅದು ಹೆಚ್ಚು ಕಡಿಮೆ ಒಂದೇ ಸಮಕಾಲೀನ ಒಂದು ಸಂದರ್ಭ ಅಂತೇಳಿ ನಾನು ಭಾವಿಸ್ತೇನೆ. ಅನಂತಮೂರ್ತಿಯವರು ಹೇಳಿದ್ರು, ನಾನು ಆಗ್ತಾನೆ ಇಂಟರ್ಮೀಡಿಯೇಟ್ ಮುಗಿಸ್ಕೊಂಡು ಆ ಇಂಟರ್ಮೀಡಿಯೇಟಿಗೆ ಪಾಠ ಮಾಡೋಕ್ಕೆ ಹೋದೆ ಅಂತ, ಎರಡು ವರ್ಷ ದೊಡ್ಡವರು ಅಷ್ಟೇ ಅಂತ ಹೇಳಿ. ಅವರು ಆ ಜಗಳ ಭಾಳ ಪ್ರಸಿದ್ಧವಾದ್ದು. ಮತ್ತು ಅನಂತಮೂರ್ತಿಯವ್ರಿಗೆ ತುಂಬ ಪ್ರಿಯ. ತೇಜಸ್ವಿ ಬಂದು ಏನು ಸ್ಟೈಲಪ್ಪ ಇವ್ರಿಗೆ, ಕಟ್ಟಿಂಗ್ ಮಾಡ್ಸೋಕೆ ಬೆಂಗಳೂರಿಗೆ ಹೋಗ್ತಾರಲ್ಲ ಅಂತ ಕೇಳಿದರು. ಆದರೆ ಆ ಸಿಟ್ಟಿನ ಹಿಂದೆ ಇದ್ದ ಪ್ರೀತಿ ಮತ್ತು ಇದನ್ನು ನಾನು ಗುರುತಿಸಿದ್ದೆ ಅಂತ ಅವ್ರು ಹೇಳೋರು. ನಾನು ಇದನ್ನು ಇನ್ನು ಸ್ವಲ್ಪ ಮುಂದಕ್ಕೆ ತರ್ತೀನಿ. ಅನಂತಮೂರ್ತಿಯವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಾಗ ನಾನಾ ಥರದ ಅಭಿಪ್ರಾಯಗಳು ಬಂದವು. ಆಗ ಎಲ್ಲ ಚಂಪಾ ಅಂತವರೆಲ್ಲ ಕನ್ನಡದ ಮೊದಲ 4 ಜ್ಞಾನಪೀಠಗಳು ಪಡ್ಕೊಂಡವು, ಆಮೇಲೆಲ್ಲ ಹೊಡ್ಕೊಂಡವು ಅಂತೆಲ್ಲ ಹೇಳಿ ಎಲ್ಲ ವಶೀಲಿ ಮಾಡಿ ಪಡೆದ್ರು ಅನ್ನೋ ಥರ ಮಾತಾಡುವಾಗ ನಾನು ತೇಜಸ್ವಿಯವರ ಒಂದೆರಡು ಪುಸ್ತಕದ ಪ್ರೂಫ್ ರೀಡರ್ ಆಗಿದ್ದೆ ಅಲ್ಲ, ಆಗ ಏನು ಹೇಳ್ತಾರೆ ತೇಜಸ್ವಿ ಅಂತ ಒಂದು ಕುತೂಹಲದಲ್ಲಿ ಅವರ ಮೂಡ್ ನೋಡ್ಕೊಂಡು ಮಾತಾಡಬೇಕಿತ್ತು. ಹೇಗಿತ್ತಪ್ಪ ಅಂದರೆ, ಅವರು ಕೆಲವು ಸಲ ನಾಳೆ ತಗೊಂಡು ಬನ್ನಿ ಅದನ್ನು ಅಂತ ಹೇಳಿರೋರು. ಪ್ರೂಫ್ನ ತಗೊಂಡೋದ್ರೆ ಸರ್ ಅಂತ ಕರೆದ್ರೆ, ನಾ ಏನೋ ಕೆಲಸ ಮಾಡ್ತೀನಿ ಅಲ್ಲಿ ಟೇಬಲ್ ಮೇಲೆ ಇಟ್ಟು ಹೋಗು ಅಂದ್ಬಿಡೋರು. ನಾವು ಕಾಲೇಜಲ್ಲೆಲ್ಲ ಹೇಳಿ ಒಂದು ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಬರ್ಬೋದು ಅನ್ನೋ ಒಂದು ಏನೋ ಕನ್ಸಿದ್ರೆ ಓಡಿಸ್ಬಿಡೋರು. ಇನ್ನು ಕೆಲವು ಸಲ ಹೆಂಗೋ ಬೇಗ ಕಳಿಸ್ತಾರಲ್ಲ ಈ ಪ್ರೂಫ್ ಕೊಟ್ಟಾದ್ರೆ ಆಯಿತು ಅಂತಂದರೆ ಬಾಗಿಲಲ್ಲೇ ನಿಲ್ಲಿಸ್ಕೊಂಡು 1.5 ಗಂಟೆ ಮಾತಾಡ್ಬಿಡೋರು. ಆ ಥರದ ಒಂದು ಲಹರಿ ಇತ್ತಲ್ಲ, ಆ ಒಳ್ಳೆ ಲಹರಿಯಲ್ಲಿದ್ದಾಗ ನಾನು ಸುಮ್ಮನೆ, ಸರ್ ಈ ಅನಂತಮೂರ್ತಿಯವ್ರಿಗೆ ಜ್ಞಾನಪೀಠ ಬಂದಿದ್ರ ಬಗ್ಗೆ ಏನೇನೋ ಮಾತಾಡ್ತಾರಲ್ಲ, ಒಂದ್ಸಲ ಹಿಂಗೆ ನೋಡಿ ನೀವು ಅವ್ರ ಕತೆಗಳನ್ನೆಲ್ಲ ಓದಿದ್ದೀರೇನ್ರಿ ಅಂತ ಕೇಳಿದ್ರು. ಆಮೇಲೆ ಅವ್ರು ಹೇಳಿದ ಮಾತು, ನೀವು ಅವರ ಎಲ್ಲ ಅಭಿಪ್ರಾಯಗಳ ಹಿಂದೆ ಹೋಗಬೇಡಿ, ನೀವು ಅವ್ರ ಕಥೆನ ಓದಿದ್ರೆ 3 ದಶಕದಲ್ಲಿ ಅನಂತಮೂರ್ತಿಯವರ ಸೃಷ್ಟಿಸಿದ ಗದ್ಯ ಇದೆಯಲ್ಲ, ಅದಕ್ಕಾಗಿ ಅವ್ರಿಗೆ ಜ್ಞಾನಪೀಠ ಕೊಟ್ಟಿರೋದು. ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಿಮ್ಗೆ ಅದು ಗೊತ್ತಿರಲಿ ಅಂತ ಹೇಳ್ತಾ, ಆ ತೇಜಸ್ವಿ ಹೇಳಿದ ಇನ್ನೊಂದು ಮಾತು ನಂಗೆ ಬಹಳ ಇಷ್ಟ ಏನಪ್ಪಾ ಅಂತಂದ್ರೆ, ಅನಂತಮೂರ್ತಿಯವರ ಸೂರ್ಯನ ಕುದುರೆ ಕತೆ ಇದೆಯಲ್ಲ, ಅದು ಜಗತ್ತಿನ ಶ್ರೇಷ್ಠ ಕತೆಗಳ ಆಂಥಾಲಜಿಗೆ ಸೇರ್ಬೋದಾದಂಥ ಒಂದು ಅಪರೂಪದ ಕತೆ ಕಣ್ರಿ. ನೀವು ಹಂಗೆ ಯಾರ್ದೋ ಮಾತು ಕೇಳ್ಕೊಂಡು ಕನ್ನಡ ಮೇಷ್ಟ್ರಾದವ್ರ ಮಕ್ಳಿಗೆಲ್ಲರೂ ಹಿಂಗೆಲ್ಲಾರು ಮಾತಾಡ್ಬಿಟ್ಟಿರ ಅಂತ ಹೇಳಿದ ಮಾತು ನನಗೆ ಆ ಮೂಡಿಗೆರೆಯಲ್ಲಿ ಕೂತು ಅವರು ತೇಜಸ್ವಿ ಅವರನ್ನ ಅಥವಾ ಸಾರಿ ಅನಂತಮೂರ್ತಿ ಅವರನ್ನ, ಲಂಕೇಶ್ ಅವರನ್ನ, ಚಿತ್ತಾಲ್ರನ್ನೋ ಮತ್ಯಾರನ್ನೋ ಅವರು ಗಮನಿಸ್ತಾ ಇದ್ದ ಬಗೆ ಇದೆಯಲ್ಲ, ಇದು ಬಹಳ ದೊಡ್ಡದು ಅಂತೇಳಿ ನಾನು ಭಾವಿಸಿದೆ. ಅನನ್ಯ ಸಂಯೋಜಕ ಪ್ರತಿಭೆ ಅನ್ನೋ ಮಾತು ಬಹುಶಃ ನನಗೆ ಗೊತ್ತಿದ್ದ ಹಾಗೆ ಕೀರಂ ಅವರು ಅದನ್ನ ಹೇಳಿದ್ದು, ಕನ್ನಡದ ಅನನ್ಯ ಸಂಯೋಜಕ ಪ್ರತಿಭೆ. ಬಹುಶಃ ಅವರು ಕೀರಂ ಹೇಳಬೇಕಾದ್ರೆ ಕೀರಮ್ DR ಎಲ್ಲ ಮಾತಾಡ್ಬಿಟ್ರೆ ಕೆಲವು ಸಲ ಏನೂ ಅರ್ಥ ಆಗ್ತಿರ್ಲಿಲ್ಲ. ಒಂದು ಸಂವಾದದಲ್ಲಿ ತೇಜಸ್ವಿನೂ ಕೂತ್ಕೊಂಡು, ಯೋ ಸ್ವಲ್ಪ ಅರ್ಥ ಆಗಂಗೆ ಮಾತಾಡ್ರಯ್ಯ, ಅದೇನು ನೀವು ಹೇಳ್ತಿರೋದು ಏನೂ ಗೊತ್ತಾಗಲ್ಲ ಅಂತ ಅವ್ರಿಗೆ ಹೇಳ್ಬಿಟ್ಟಿದ್ರು. ಆದರೆ ಕೀರಂ ಹೇಳಿದ ಆ ಸಂಯೋಜಕ ಪ್ರತಿಭೆ ಅನ್ನೋ ಆ ಮಾತಿನ ಇದು ಹೇಗಿತ್ತಪ್ಪ ಅಂತಂದ್ರೆ, ಕೇವಲ ಸಾಹಿತ್ಯ ಮಾತ್ರ ಅಲ್ಲ, ವರ್ತಮಾನದ ಬದುಕನ್ನ ಎಲ್ಲದರ ಜೊತೆ ನೋಡ್ತಕ್ಕಂತಹ ಒಂದು ದೃಷ್ಟಿಕೋನ ಇದೆಯಲ್ಲ, ಅದು ಪರಿಸರದ ಜೊತೆ ಒಡನಾಡ್ತಾ, ಅಲ್ಲಿ ಆದ ಅನುಭವಗಳನ್ನ ಕಥೆಯಲ್ಲಿ ತರ್ತಾ, ಕತೆಗಳನ್ನ ಬರೀತಾ, ಕಾದಂಬರಿಗಳನ್ನ ಬರೀತಾ, ತಮಗ್ ಬೇಕಾದ ಹಾಗೆ ಬದುಕ್ತಾ, ಬೇಕಾದದನ್ನ ಅನುಭವಿಸ್ತಾ, ನೋಡ್ತಾ, ವಿಸ್ಮಯದ ಹಿಂದೆ ಹೋದ ಆ ತೇಜಸ್ವಿ ಅವರ ಪ್ರತಿಭೆ ಇದೆಯಲ್ಲ, ಅದನ್ನ ಬಹುಶಃ ಅವರು ಸಂಯೋಜಕ ಪ್ರತಿಭೆ ಅಂತ ಕರೆದ್ರೇನೋ ಅಂತೇಳಿ ನನಗೆ ಅನ್ಸುತ್ತೆ. ಯಾಕಂದ್ರೆ ತೇಜಸ್ವಿ ಕೇವಲ ಕತೆಗಳನ್ನು ಬರೆದಿಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಅವರು ಹೆಜ್ಜೆ ಮೂಡದ ಹಾದಿ ಅನ್ನೋ ಅಥವಾ ಮಿಂಚುಳ್ಳಿ ಕನ್ನಡ ಹಕ್ಕಿಗಳ ಬಗ್ಗೆ ಬರೆದ್ರಲ್ಲ, ನಾವು ಆ ಪುಸ್ತಕಗಳು ಎರಡು ಕನ್ನಡಕ್ಕೆ ಬರೋ ಮೊದಲು ಪಕ್ಷಿಗಳ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ಸಲೀಂ ಅಲಿ ಅವರ ಪುಸ್ತಕಗಳನ್ನೇ ಮೊರೆ ಹೋಗ್ಬೇಕಾಗಿತ್ತು. ನಮ್ಮ ಭಾರತದಲ್ಲಿರೋ ಇವ್ರು ನಮ್ಮ ಸುತ್ತಮುತ್ತ ಇರೋ ಹಕ್ಕಿಗಳ ಬಗ್ಗೆನೋ ಅಥವಾ ಮೀನ್ ಶಿಕಾರಿ ಬಗ್ಗೆನೋ, ಫೋಟೋಗ್ರಫಿ ಬಗ್ಗೆನೋ, ಚಿತ್ರದ ಬಗ್ಗೆನೋ, ಹಿಂಗೆ ಕಂಪ್ಯೂಟರ್ ಬಗ್ಗೆನೋ ತೇಜಸ್ವಿ ಅವ್ರು ಬರೆದಿರೋ ಆ ಪುಸ್ತಕಗಳಿದೆಯಲ್ಲ, ಅದನ್ನೆಲ್ಲ ನೋಡಿ ಬಹುಶಃ ಕನ್ನಡದ ಅನನ್ಯ ಸಂಯೋಜಕ ಪ್ರತಿಭೆ ಅಂತೇಳಿ ಕರೆದ್ರೇನೋ ಅಂತೇಳಿ ಅನ್ಸುತ್ತೆ. ಅನಂತಮೂರ್ತಿಯವ್ರು ಮಾತಾಡುವಾಗ ಒಂದು ಇದನ್ನ ಗಮನಿಸ್ತೇನೆ ನಾನು. ಏನಪ್ಪಾ ಅಂದ್ರೆ, ಅವ್ರ ಮನೆಗೆ ನಾ ಕಸ್ತೂರಿ ಅವ್ರು ಯಾವಾಗ್ಲೂ ಹೋಗೋರು, ಅವರಿಂದ ಹಾಸ್ಯ ಪ್ರಜ್ಞೆ ಬಂತು ಅಂತ ಹೇಳಿ. ತೇಜಸ್ವಿಯವರ ಬರಹದ ಬಹಳ ಮುಖ್ಯವಾದ ಯಶಸ್ವಿಯಾದ ಗುಣಗಳಲ್ಲಿ ಒಂದೇನಪ್ಪ ಅಂದ್ರೆ, ತುಂಬಾ ಜನಕ್ಕೆ ಅರ್ಥ ಆಗುವ ಸರಳ ಭಾಷೆಯಲ್ಲಿ ಬರೆದ್ರು, ಮತ್ತೆ ವೈನೋದಿಕ ಶೈಲಿ ಅಂತ ಕರೀತಾರೆ ಅದೊಂದು ಕಾಮಿಕ್ ವಿಷನ್, ತಮಾಷೆಯಾಗಿ ಆ ಪ್ರಸಂಗವನ್ನ ಗ್ರಹಿಸ್ತಕ್ಕಂಥ ಒಂದಿದು. ಅಂದ್ರೆ ನೀವೆಲ್ಲ ಪ್ರಪಂಚವನ್ನು ಹಿಂಗ್ ನೋಡಿದ್ರೆ ನಾನು ಹಿಂಗ್ ನೋಡ್ತೀನಿ ಅನ್ನೋದನ್ನ ಚಿಕ್ಕದ್ರಲ್ಲಿ ಕಲ್ತ್ರು ಅನ್ನೋ ಅರ್ಥದಲ್ಲಿ ಅನಂತಮೂರ್ತಿ ಹೇಳಿದ್ರಲ್ಲ, ನಾನು ಅವ್ರ ಕೃಷ್ಣೇಗೌಡ ನಾನೇ ಕಥೆಯನ್ನು ಪಾಠ ಮಾಡ್ತೀನಿ, PUCಗೆ ಇಟ್ಟಿದೀವಿ ನಾವು ಅದನ್ನ. ಅದರಲ್ಲಿ ಆ ಕತೆ ಆರಂಭ ಹೆಂಗಾಗುತ್ತಪ್ಪ ಅಂತಂದ್ರೆ, ತೇಜಸ್ವಿ ನಿರೂಪಕ ಮಲ್ಕೊಂಡು ಗೇರ್ ಬಾಕ್ಸ್ ಬಿಚ್ಚಿ ರಿಪೇರಿ ಮಾಡ್ತಾ ಇರ್ತಾರೆ. ವಿಲ್ಲರ್ಸ್ ಜೀಪ್ ಅಂತ ಅವಾಗ ಬರೋದು. ಅದೇನು ಆ ಮಿಲಿಟ್ರಿ ಜೀಪಿನ ಸವಾಸ್ವಿ ಹಂಗೆ ಕಣ್ರಿ, ಹೊಸ ಮಾಡಲ್ದು ಗೇರ್ ಬಾಕ್ಸ್ ಜೋಡಿಸ್ಬಾರ್ದ ಅಂತಂದ್ರೆ ತೇಜಸ್ವಿಗೆ ಇಷ್ಟ ಇರಲ್ಲ. ಅದ್ರ ಪಾರ್ಟನ್ನ ಬೇರೆದನ್ನ ತಂದು ಅದನ್ನ ಒರಿಜಿನಾಲಿಟಿ ಹಾಳು ಮಾಡಬಾರ್ದು ಅಂತ ಆ ಒರಿಜಿನಾಲಿಟಿ ಉಳಿಸೋ ಚಿಂತೆ ಆ ಇದರಲ್ಲಿ ಉತ್ಸಾಹದಲ್ಲಿ ತಿಂಗಳಿಗೆ ಒಂದ್ಸಲ ಜೀಪಡಿ ಬಿತ್ಕೊಂಡು ಗೇರ್ ಬಾಕ್ಸ್ ರಿಪೇರಿ ಮಾಡೋದು ಕಾಯಂ ಆಗಿತ್ತು ಅಂತ ಬರೀತಾರೆ ಕೃಷ್ಣೇಗೌಡ ನಾನೇಲಿ. ಏನಾಗುತ್ತೆ ಅಂದ್ರೆ ಆಗ ಅವ್ರು ಬರೀತಾರೆ, ಅವತ್ತು ನಾನು ಹಂಗೆ ಮಾಡ್ತಿರ್ಬೇಕಾದ್ರೆ ಎರಡು ಕಾಕಿ ಪ್ಯಾಂಟಿನ ಕಾಲುಗಳು ನನ್ನತ್ತ ಬರುವುದು ಕಂಡಿತು ಅಂತ ಬರೀತಾರೆ. ಅವ್ರು ಹಿಂಗ್ ಮಲಗಿದ್ದಾರೆ, ಕಾಲುಗಳು ಮಾತ್ರ ಕಾಣ್ತವೆ ಅಂತ. ನೋಡಿ ಅವ್ರು ಗಮನಿಸೋದು. ತಕ್ಷಣ ನನಗೆ ಪೊಲೀಸ್ ಇಲಾಖೆ ನೆನಪಿಗೆ ಬಂದ್ರು, ಬೂಟ್ಸ್ಗಳಿಲ್ಲದ ಕಾಲುಗಳಾದ್ರಿಂದ ಸಮಾಧಾನ ಆಯ್ತು ಅಂತ ಬರೀತಾರೆ. ಆಮೇಲೆ ಬಂದ ಯಾರಪ್ಪ ನೀನು ಅಂತ ಕೇಳ್ತಾರೆ. ನಾನ್ ಸ್ವಾಮಿ ಅಂತಾನೆ. ನಾನು ಅಂದ್ರೆ ಯಾರು, ನಂಗೆ ನಿನ್ ಕಾಲ್ ಮಾತ್ರ ಕಾಣ್ತಿರೋದು ಅಂದಾಗ ನಾನ್ ಸಾರ್ ಲೈನ್ ಮ್ಯಾನ್ ಅಂತ ಹೇಳ್ತಾನೆ. ಕತೆ ಹೆಂಗೆ ಬಳಸ್ತಾರೆ ಅಂತಂದ್ರೆ, ಅವ್ರು ತಕ್ಷಣ ಲೈನ್ ಮನ್ ತಿಪ್ಪಣ್ಣನೇನೋ ಅಂತ ಕೇಳ್ತಾರೆ. ತಿಪ್ಪಣ್ಣ ಟೆಲಿಫೋನ್ ಡಿಪಾರ್ಟ್ಮೆಂಟ್ ಲೈನ್ ಮನ್ನು, ಬಂದಿರೋನಲ್ಲ, ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಅವನು. ತಕ್ಷಣ ಅವನು ಥೋ ಥೋ ಅದೊಂದು ತರ್ಲೆ ಡಿಪಾರ್ಟ್ಮೆಂಟ್ ಅಲ್ವಾ ಅಂತ ಅಂದ್ಬಿಡ್ತಾನೆ. ನಾನ್ ಸ್ವಾಮಿ ದುರ್ಗಪ್ಪ ಅಂತ ಆಗ ಹೇಳ್ತಾನೆ. ಮೊದ್ಲೇ ದುರ್ಗಪ್ಪ ಅಂತ ಅಂದಿದ್ರೆ ಅದಕ್ಕಿಂತ ಮೊದ್ಲೇನ್ ಮಾಡ್ತಾನೆ ಅಂದ್ರೆ, ಬಂದವನು ಅವ್ರ ಗಮನ ಸೆಳೆಯಕ್ಕಾಗಿ ಒಂದೆರಡು ಸಲ <coughs> ಅಂತಾನೆ. ತಕ್ಷಣ ತೇಜಸ್ವಿ ಬರೀತಾರೆ, ಕೆಮ್ಮು ನಮ್ ಕಡೆ ಕಾಲಿಂಗ್ ಬೆಲ್ ಇದ್ದಂಗೆ. ನಮ್ಮ ಯಾರಾದ್ರೂ ಮನೆ ಮುಂದೆ ಯಾರಾದ್ರೂ ಇಲ್ದಿದ್ರೆ ಅವ್ರನ್ನ ಭಾಷೆ ಉಪಯೋಗಿಸಿ ಕರಿಬೇಕಂದ್ರೆ ಎಷ್ಟೆಲ್ಲ ಸಮಸ್ಯೆ ಇದೆ. ಮನೇಲಿರೋರ್ನ ಅಮ್ಮ ಅನ್ಬೇಕಾ ಅಂದ್ರೆ ನಾನೇ ನಿಮ್ಮ ಅಮ್ಮನ ಅಂತ ಕೇಳ್ತಾರೆ ಮಲ್ನಾಡ್ ಕಡೆ ಗೌಡ್ರು. ಅಯ್ಯ ಅಂದ್ರೆ ನಾನೇ ನೀನು ಹುಟ್ಸಿದ ಅಪ್ಪನ ಅಂತಾರೆ. ಸ್ವಾಮಿ ಏನ್ ಬೇಕಾ, ಏಕವಚನನ ಏನು ಅಂತ ಕರೀದೆ ಸುಮ್ನೆ ಆ ಭಾಷೆ ಸಾವಾಸವೇ ಬೇಡದೆ ಕೆಮ್ಮು ಕ್ಯಾಕರ್ಸಿ ಗಲಾಟೆ ಮಾಡ್ಬಿಟ್ರೆ ಸಾಕು, ಅವರೇ ಬರ್ತಾರೆ ಅಂತ. ಇದು ತೇಜಸ್ವಿ ಕಥೆಯ ಒಳಗಡೆ ನಮ್ಮನ್ನ ಎಳ್ಕೊಳ್ಳುವ ಕ್ರಮ ಮಾತ್ರ ಅಲ್ಲ. ನೋಡಿ, ಅವರು ಆ ದುರ್ಗಪ್ಪಂಗೆ ಹೇಳ್ತಾರೆ, ಅದ್ಯಾಕೆ ಟೆಲಿಫೋನ್ ಡಿಪಾರ್ಟ್ಮೆಂಟ್ ತರಲೆ ಅಂತ್ಯ, ಇಬ್ರು ಕೆಲ್ಸನೂ ಒಂದೇ ತಾನೆ, ಕಂಬ ತಿಳಿಯೋದು ಅಂತ ತಮಾಷೆ ಮಾಡ್ತಾರೆ. ಆದ್ರೆ ನನಗೆ ಅನ್ಸೋದು, ಇಡೀ ಆ ವ್ಯವಸ್ಥೆಯನ್ನ ತೇಜಸ್ವಿ ಆ ಜೀಪಡಿ ಮಲ್ಕೊಂಡು ನಾನು ನೋಡದೆ ಅಂತ ಹೇಳ್ತಾರಲ್ಲ, ಅದೊಂದು ಟೆಕ್ನಿಕ್, ಅದು ಕಥೆಯ ತಂತ್ರ ಅಂತೇಳಿ ನನಗೆ ಅನ್ಸುತ್ತೆ. ಅಂದ್ರೆ ಅಪ್ಸೈಡ್ ಡೌನ್ ವ್ಯೂ ಅಂತೀವಲ್ಲ, ಆ ಥರದ ಒಂದು ತಂತ್ರದ ಒಂದು ಇದನ್ನ ಪ್ರಯೋಗವನ್ನ ತೇಜಸ್ವಿ ಮಾಡ್ತಾರೆ ಅಂತೇಳಿ ಅನ್ಸುತ್ತೆ. ಯಾಕಂದ್ರೆ ಅವರ ಯಾವುದೇ ಕಥೆಯಲ್ಲಿ ನೋಡಿ ನೀವು, ಎಲ್ಲರೂ ಒಂಥರ ಕಾಣ್ತಾ ಇದ್ರೆ ತೇಜಸ್ವಿ ಅದನ್ನ ವಿರುದ್ಧ ದಿಕ್ಕಿನಿಂದ ನೋಡ್ತಾರೆ. ಅದು ಮಾಯಾಲೋಕ ಒಂದರವರೆಗೂ ಕೂಡ ನಾವು ಆ ಕ್ರಮವನ್ನು ನೋಡ್ತಾ ಬಂದ್ವಿ ಅಂತ. ಆ ಕೃಷ್ಣೇಗೌಡನ ಆನೆಲೇ ಒಂದು ಉದಾಹರಣೆ ಇದೆ. ರೆಹಮಾನ್ ಅನ್ನೋನು ಗೂಡಂಗಡಿನ ಆ ಕೃಷ್ಣೇಗೌಡನ ಆನೆ ದೂಡ್ ಬೀಳಿಸ್ಬಿಟ್ಟಿರುತ್ತೆ. ಬಾಳೆಹಣ್ಣು ಕೊಟ್ಟಿಲ್ಲ ಅಂತ ದೂಡ್ ಬೀಳಿಸ್ಬಿಡ್ತು ಅಂತ ಇದ್ ಮಾಡ್ತಾ ಈ ಕೃಷ್ಣೇಗೌಡರು ಈ ನಷ್ಟ ಆದ ಬಾಪ್ತನ್ನೆಲ್ಲ ಕಟ್ಕೊಡ್ಬೇಕು ಅಂತ ಅವ್ನು ಗಲಾಟೆ ಮಾಡ್ತಿರ್ತಾನೆ. ಆಗ ಆ ವೇಲಾಯುಧ ಅಂತ ಆನೆ ನೋಡ್ಕೊಳ್ಳೋನು ಅವನ ಅವಜ್ಞತೆ ಕಾರಣ ಅಂತ ಯಾರೋ ಹೇಳಿದ್ರೆ ಅವನನ್ನು ಹುಡುಕಿ ಬೈಬೇಕು ಅನ್ನೋಷ್ಟ್ರಲ್ಲಿ ಅವ್ನು ಬರ್ತಾನೆ. ಆನೆಗೆ ಬಾಳೆಹಣ್ಣು ಕೊಟ್ಟು ಅಭ್ಯಾಸ ಮಾಡಿಸಿದ್ ನೀನೋ ನಾನು, ನಿಂದೆ ತಪ್ಪು ಅಂತ ಹಿಂಗೆ ಜಗಳ ಆಡ್ತಿರ್ಬೇಕಾದ್ರೆ ಆಕಸ್ಮಿಕವಾಗಿ ತೇಜಸ್ವಿಗೆ ರೆಹಮಾನನ ಹೆಂಡತಿ, ಇವ್ರ ತೋಟಕ್ಕೆ ಕೆಲ್ಸಕ್ಕೆ ಬರ್ತಿದ್ದ ಜುಬೇದ ಅನ್ನೋ ಹೆಣ್ಣು ಏನಂದ್ಬಿಡ್ತಾಳೆ ಅಂದ್ರೆ, ರೆಹಮಾನ್ ಆನೆಗೆ ಅನ್ಬಾರ್ದು ಎರಡು ಮಾತು ಅಂದ ಅನ್ಬಿಡ್ತಾಳೆ. ಉಳಿದವ್ರಿಗೆಲ್ಲ ರೆಹಮಾನನ ನಷ್ಟ, ಜಗಳ, ವೇಲಾಯುಧನ ಅವಜ್ಞತೆ ಇದು ಗಮನಕ್ಕಾದ್ರೆ, ತೇಜಸ್ವಿಗೆ ಆನೆಯಂತಹ ದೈತ್ಯ ಪ್ರಾಣಿಯ ಮರ್ಮಕ್ಕೆ ತಾಗೋ ಹಂಗೆ ಮನುಷ್ಯಂಗೆ ಬೈಯಕ್ ಬರುತ್ತೆ ಅಂದ್ರೆ ಅದ್ ಎಂಥ ಬೈಗುಳ ಇರ್ಬೋದು. ಏನಂದ ಅವನು ಅಂತ ಕೇಳ್ತಾರೆ. ಇಲ್ಲಪ್ಪ ಅಂತ ಮತ್ ನಾನ್ ಯಾಕೆ ಅನ್ಲಿ ಅಂತೇಳಿ ಅವಳು ಬಚಾವ್ ಆಗ್ತಾಳೆ. ಅವನನ್ ಕೇಳ್ತಾರೆ, ಏನಯ್ಯ ಅಂದೆ ನೀನು ಅಂತ. ಆಮೇಲೆ ಇನ್ನೊಂದು ಪ್ರಸಂಗದಲ್ಲಿ ನೋಡಿ, ಅವರ ಕಾಡಲ್ಲಿ ಒಬ್ಬ ಇಕಾಲಜಿಸ್ಟ್ ಪ್ರಕಾಶ್ ಅಂತ ಬರ್ತಾನೆ. ಅವನ ಜೊತೆ ಹುಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನನಗೆ ಇದೆಲ್ಲ ತೇಜಸ್ವಿಯವರ ಆಸಕ್ತಿಯ ಹತಾರಗಳಾಗಿ ಕಾಣೋದು ಅಂತೇಳಿ. ಅವರು ಒಬ್ರು ಪ್ರಕಾಶ್ ಅವ್ರ ಜೊತೆ ಓಡ್ತಿರ್ಬೇಕಾದ್ರೆ ಒಬ್ರು ಗೌಡ್ರು ಜೀಪಲ್ಲಿ ವೇಲಾಯುಧನ್ ಕೂರಿಸ್ಕೊಂಡು ಕಾಡಿಗೆ ಬರ್ತಾರೆ. ಏನಾಗಿರುತ್ತೆ ಅಂದ್ರೆ, ಆನೆಗೆ ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ಮಾಡ್ತಿರ್ಬೇಕಾದ್ರೆ ಅದು ಆ ಎಲೆಕ್ಟ್ರಿಕ್ ವೈರಿಂಗ್ ಜೋತ್ ಬಿದ್ದಿರುತ್ತಲ್ಲ, ಅದು ತಾಗಿ ಪಟಾರ್ ಅಂತ ಪಟಾಕ್ಷಿ ಶಬ್ದ ಬಂದು ಯಾರ ಮಾತು ಕೇಳದೆ ಕಾಡು ಓಡೋಗ್ಬಿಟ್ಟಿರುತ್ತೆ. ಅವರು ಆ ಆಭರಣಗಳಿರುತ್ತಲ್ಲ ಆನೆದು, ಅದನ್ನ ಒಂದ್ 7-8 ಸಾವಿರ ರೂಪಾಯಿದು ಯಾರಿಗೂ ಬಾಡಿಗೆ ತಂದಿರ್ತಾರೆ. ಅದನ್ನ ದೊರಕಿಸ್ಕೊಳ್ಳೋದಕ್ಕೆ ವೇಲಾಯುಧನ್ ಕರ್ಕೊಂಡು ಬರ್ತಾ ಇದು ಬಂದಿದ್ದೀನಿ ಅಂತ ಹೇಳಿದ್ರೆ ತೇಜಸ್ವಿಗೆ ಅನ್ಸುತ್ತೆ, ಮೈ ತುಂಬ ಅಲಂಕಾರ ಮಾಡ್ಕೊಂಡು ಮದುವೆ ಹೆಣ್ಣಿನ ತರ ಬಂದ ಆನೆಯನ್ನ ಕಾಡಾನೆಗಳು ಜೊತೆಗೆ ಬಿಟ್ಕೊಂಡಾವೆಯೇ ಅನ್ನೋದು. ಈ ತರದ ಆಸಕ್ತಿ ಇದೆಯಲ್ಲ, ಎಷ್ಟು ಅದ್ಭುತವಾಗಿ ಕಾಣುತ್ತೆ ಅಂತಂದ್ರೆ, ಅವ್ರ ಮುಂದೆ ಬರೀತಾರೆ, ನನ್ನ ಎಷ್ಟೋ ಕಥೆಗಳ ಮೂಲ ಇದೆಯಲ್ಲ, ಈ ಮೂಲ ಇಂಥ ಜನರ ಪಾಲಿಗೆ ಯಾವುದು ಕ್ಷುದ್ರ ಸಂಗತಿ ಅಂತ ಅನ್ಸಿರುತ್ತೋ ನನ್ನ ಕತೆಗಳು ಅಲ್ಲಿಂದ ಹುಟ್ಕೊಳ್ತವೆ, ನನ್ನ ಕತೆಗಳಿಗೆ ಮೂಲನೇ ಅದು ಅಂತೇಳಿ ತೇಜಸ್ವಿ ಹೇಳುವ ಮಾತಿನಲ್ಲಿ ನಮಗೆ ಅವರು ಕರವಾದದಲ್ಲಿ ಚಿತ್ರಿಸ್ತಕ್ಕಂತಹ ಮಾರ, ಪ್ಯಾರ, ನಾಯಿ ಕಿವಿ ಅಥವಾ ಮಂದಣ್ಣನಂತಹ ಅದ್ಭುತ ಪ್ರತಿಭೆ ಇದೆಯಲ್ಲ, ಆ ಸ್ಥಳೀಯ ಪ್ರತಿಭೆಗಳ ಬಗ್ಗೆ ತೇಜಸ್ವಿ ಅವರಿಗಿದ್ದ ಆಸಕ್ತಿ ಇದೆಯಲ್ಲ, ಇದು ಅದ್ಭುತವಾದ್ದು ಅಂತೇಳಿ ನನಗನ್ಸುತ್ತೆ.